ಮರುದಿನ ಯೋವಾನನು ತಾನಿಲ್ಲದಲ್ಲಿಗೆ ಯೇಸು ಬರುತ್ತಿರುವುದನ್ನು ಕಂಡು, ಇಗೋ ನೋಡಿ, ಬಲಿಯರ್ಪಣೆಗಾಗಿ ದೇವರು ನೇಮಿಸಿರುವ ಕುರಿಮರಿ, ಲೋಕದ ಪಾಪಗಳನ್ನು ಪರಿಹರಿಸುವವರು ಇವರೇ. ಇವರು ನಮ್ಮ ಬಳಿಕ ಬಂದವರಾದರೂ ನನಗಿಂತಲೂ ಮೊದಲೇ ಇದ್ದವರು. ಆದುದರಿಂದ ಇವರು ನನಗಿಂತಲೂ ಶ್ರೇಷ್ಠರು ಎಂದು ನಾನು ಹೇಳಿದ್ದು ಇವರನ್ನು ಕುರಿತೆ. ಇಸ್ರಾಯೇಲರಿಗೆ ಇವರನ್ನು ತೋರಿಸ್ಪಡಿಸಬೇಕೆಂದು ನಾನು ನೀರಿನಿಂದ ಸ್ನಾನ ದೀಕ್ಷಾ ಕೊಡುತ್ತಾ ಬಂದೆನು. ಬರಬೇಕಾದವರು ಇವರೇ ಎಂದು ನನಗೂ ತಿಳಿದಿರಲಿಲ್ಲ ಎಂದು ನುಡಿದನು. ಯೋವಾನನು ತನ್ನ ಸಾಕ್ಷ್ಯವನ್ನು ಮುಂದುವರಿಸುತ್ತಾ, ಪಾರಿವಾಳದ ರೂಪದಲ್ಲಿ ಪವಿತ್ರಾತ್ಮ ಸ್ವರ್ಗದಿಂದ ಇಳಿದು ಬಂದು ಅವರ ಮೇಲೆ ನೆಲೆಸುವುದನ್ನು ನಾನು ನೋಡಿದೆನು. ಬರಬೇಕಾದದ್ದು ಇವರೇ ಎಂದು ನನಗೂ ತಿಳಿದಿರಲಿಲ್ಲ. ಆದರೆ ನೀರಿಂದ ಸ್ನಾನ ದೀಕ್ಷೆ ಕೊಡುವಂತೆ ನನ್ನನ್ನು ಕಳುಹಿಸಿದ ದೇವರು ಪವಿತ್ರಾತ್ಮ ಇಳಿದು ಬಂದು ಯಾವ ವ್ಯಕ್ತಿಯ ಮೇಲೆ ನೆಲೆಸುವುದನ್ನು ನೋಡುವೆಯೋ ಆತನೇ ಪವಿತ್ರಾತ್ಮನಿಂದ ದೀಕ್ಷಾ ಸ್ನಾನ ಕೊಡುವಾತ ಎಂದಿದ್ದರು. ಅದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಆದುದರಿಂದ ಅವರೇ ದೇವರ ಪುತ್ರನೆಂದು ಸಾಕ್ಷಿ ನೀಡುತ್ತಿದ್ದೇನೆ ಎಂದು ಹೇಳಿದನು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದಿನ ಈ ಮೂರು ವಾಚನಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳದಿದ್ದಲ್ಲಿ ಯೇಸು ಸ್ವಾಮಿಯನ್ನ ಲೋಕದ ಪಾಪಗಳನ್ನು ಪರಿಹರಿಸುವ ಕುರಿಮರಿ ಎಂದು ಕರೆಯುವುದಾದರೂ ಏತಕ್ಕೆ ಎಂಬುದನ್ನು ತಿಳಿದುಕೊಳ್ಳುವುದರಲ್ಲಿ ನಾವು ವಿಫಲರಾಗುತ್ತೇವೆ. ನಾವು ಹಲವಾರು ಬಾರಿ ಬಲಿಪೂಜೆಯಲ್ಲಿ ಹೇಳುವಂಥದ್ದು, ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿಯೇ ನಮಗೆ ದಯೆ ತೋರಿ ಎಂದು ಕೇಳಿಕೊಳ್ಳುವಂಥ ನಾವು ಇಂದು ಯೋವಾನನ ಶುಭ ಸಂದೇಶ ನಮಗೆ ತಿಳಿಸಿ ಹೇಳುವುದು ಅದನ್ನೇ. ಇಗೋ ನೋಡಿ, ಬಲಿಯರ್ಪಣೆಗಾಗಿ ದೇವರು ನೇಮಿಸಿರುವ ಕುರಿಮರಿ ಎಂಬುದಾಗಿ. ನಾವು ಇಡೀ ಹಳೆ ಒಡಂಬಡಿಕೆಯನ್ನು ನಾವು ನೋಡಿದ್ದೇ ಆದಲ್ಲಿ ಅಥವಾ ಓದಿದ್ದೇ ಆದಲ್ಲಿ ನಮಗೆ ಸ್ಪಷ್ಟವಾಗಿ ಇದರ ಬಗ್ಗೆ ನಮಗೆ ತಿಳಿಸಿ ಹೇಳಲಾಗಿದೆ. ಆದರೂ ನಾವು ಓದುವುದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅರ್ಥ ಮಾಡಿಕೊಂಡರೂ ಸಹ ಅದನ್ನು ಸರಿಯಾಗಿ ನಾವು ಪಾಲಿಸುವುದಿಲ್ಲ. ಹಾಗಾಗಿ ಹಲವಾರು ಬಾರಿ ನಾವು ಈ ವಾಕ್ಯಗಳನ್ನು ಕೇಳಿಸಿಕೊಂಡರೂ ಸಹ ನಮಗಾಗಿ ಕ್ರಿಸ್ತ ಮಾಡಿದಂಥ ತ್ಯಾಗವನ್ನು ಮರೆತು ಈ ಲೌಕಿಕ ಜೀವನದಲ್ಲಿ ನಾವು ಸಂತೋಷವನ್ನು ಪಡುತ್ತಾ ದೇವರನ್ನ ಮರೆತು ನಾವು ಜೀವಿಸುತ್ತಾ ಇದ್ದೇವೆ. ಹಾಗಾದರೆ ದೇವರಿಗೆ ನಮ್ಮ ಪಾಪಗಳನ್ನು ಕ್ಷಮಿಸಬೇಕಾದರೆ ನಮ್ಮ ರಕ್ತದ ಅವಶ್ಯಕತೆ ಇದೆಯಾ? ಏಕೆಂದರೆ ನಾವು ಹಳೆಯ ಒಡಂಬಡಿಕೆಗಳನ್ನು ನಾವು ನೋಡಿದ್ದೇ ಆದಲ್ಲಿ, ಮುಖ್ಯವಾಗಿ ಈ ತೋರ ಮೊದಲ 5 ಗ್ರಂಥಗಳನ್ನು ನಾವು ಓದಿದ್ದೇ ಆದಲ್ಲಿ ಅಲ್ಲಿ ಹೇಳುವಂಥದ್ದು, ಪಾಪ ಪರಿಹಾರಕ್ಕಾಗಿ ಒಂದು ಬಲಿ ಕುರಿಯನ್ನು ಅರ್ಪಿಸಬೇಕಾಗಿದೆ, ಅದರ ರಕ್ತವನ್ನು ನೀವೆಲ್ಲರೂ ಚಿಮುಕಿಸಬೇಕಾಗಿದೆ. ಆ ರಕ್ತವನ್ನು ಚಿಮುಕಿಸಿದ ಒಡನೆ ನಿಮ್ಮ ಪಾಪಗಳೆಲ್ಲವೂ ಪರಿವರ್ತನೆ ಹೊಂದುತ್ತವೆ, ನೀವು ಶುದ್ಧರಾಗುತ್ತೀರಿ ಎಂಬುದಾಗಿ. ದೇವರಿಗೆ ತಾನೇ ಸೃಷ್ಟಿಸಿದಂಥ ವ್ಯಕ್ತಿಗಳ ಅಥವಾ ಪ್ರಾಣಿಗಳ ಬಲಿ ಅರ್ಪಣೆ ಬೇಕಾಗಿದೆಯಾ?
ಯಾಕೆಂದರೆ ಒಮ್ಮೊಮ್ಮೆ ನಾವು ತಿಳಿದುಕೊಳ್ಳುವಂಥದ್ದು ಅದನ್ನೇ, ನಮ್ಮ ಕುಟುಂಬದಲ್ಲಿರುವಂಥ ವ್ಯಕ್ತಿಗಳ ಬಲಿಯರ್ಪಣೆಯಾಗಲಿ ಅಥವಾ ಹಿರಿಯರ ಆ ತ್ಯಾಗವನ್ನಾಗಲಿ ಮರೆತು ಜೀವಿಸುವಂಥ ನಮಗೆ ಎಲ್ಲೋ ಸುಮಾರು 2025 ವರ್ಷಗಳ ಮುಂಚೆ ತನಗಾಗಿ ತಾನು ಬಲಿಯನ್ನು ಅರ್ಪಿಸಿಕೊಳ್ಳದೆ ಒಮ್ಮೆಗೆ ತನ್ನನ್ನು ತಾನು ಬಲಿಪೀಠದ ಮೇಲೆ ಅರ್ಪಿಸಿದಂಥ ಕ್ರಿಸ್ತನನ್ನು ಮರೆತು ಬಿಡುತ್ತೇವೆ, ಅವರ ತ್ಯಾಗವನ್ನು ಮರೆತು ಬಿಡುತ್ತೇವೆ, ಅವರ ಪ್ರೀತಿಯನ್ನು ಕರುಣೆಯನ್ನು ನಾವು ತಿಳಿದುಕೊಳ್ಳುವುದಿಲ್ಲ. ಏಕೆಂದರೆ ಹಳೆಯ ಒಡಂಬಡಿಕೆಯಲ್ಲಿ ಹೇಳುವಂಥದ್ದು ಇದನ್ನೇ, ಯಾರಾದರೂ ಪಾಪ ಮಾಡಿದ್ದೇ ಆದಲ್ಲಿ ಅಥವಾ ದೇವರಿಗೆ ವಿರುದ್ಧವಾಗಿ ಜೀವಿಸಿದ್ದೇ ಆದಲ್ಲಿ ಅವರು ಮರಣ ದಂಡನೆಗೆ ಒಳಪಡುತ್ತಾರೆ ಎಂಬುದಾಗಿ. ನಾವೆಲ್ಲರೂ ದೇವರ ಸ್ವರೂಪವನ್ನು ಪಡೆದುಕೊಂಡಿರುವುದರಿಂದ, ದೇವರು ನಮ್ಮನ್ನು ಪ್ರೀತಿಯ ಸ್ವರೂಪದಲ್ಲಿ ಸೃಷ್ಟಿಸಿದ್ದರಿಂದ ನಮಗೆ ಪಾಪ ಮಾಡುವಂಥ ಅವಕಾಶವನ್ನು ದೇವರು ನೀಡಿಲ್ಲ. ಆದರೂ ನಮಗೆ ನೀಡಿರುವಂಥ ಸ್ವಾತಂತ್ರ್ಯದ ಪ್ರಯುಕ್ತವಾಗಿ ನಾವು ದೇವರ ವಿರುದ್ಧವಾಗಿ ಜೀವಿಸುತ್ತಾ ಇದ್ದೇವೆ. ಮೊದಲನೆಯ ಗ್ರಂಥವಾದಂಥ ಆದಿಕಾಂಡದಲ್ಲಿ ಕೇಳಿಸಿಕೊಳ್ಳುವಂಥದ್ದು, ಆದಾಮನು ಯಾವ ರೀತಿ ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿ ದೇವರ ಮೇಲೆಯೇ ಆತ ದೂರನ್ನು ಒಪ್ಪಿಸುತ್ತಾನೋ, ನೀನು ನೀಡಿದಂಥ ಈ ಪ್ರಾಣಿಗಳಿಂದ, ನೀನು ನೀಡಿದಂಥ ಈ ಹೆಣ್ಣಿನಿಂದ ನಾನು ಪಾಪ ಮಾಡಿದ್ದೇನೆ ಎಂಬುವಂತೆ ನಮಗೂ ಸಹ ದೇವರು ನೀಡಿರುವಂಥ ಸ್ವಾತಂತ್ರ್ಯದಿಂದ ನಾವೆಲ್ಲರೂ ಹೇಳುವುದು ಅದನ್ನೇ, ನೀನು ನೀಡಿರುವಂಥ ಸ್ವಾತಂತ್ರ್ಯದಿಂದ ನಾನು ಪಾಪವನ್ನು ಮಾಡಿದ್ದೇನೆ ಎಂಬುದಾಗಿ. ಹಾಗಾಗಿ ಪಾಪವನ್ನು ಮಾಡಿದಂಥ ಯಾವುದೇ ವ್ಯಕ್ತಿ ಈ ಲೋಕದಲ್ಲಿ ಬದುಕಲು ಯೋಗ್ಯನಲ್ಲ ಅಥವಾ ಯೋಗ್ಯಳಲ್ಲ. ಆದರೆ ಅದರ ಕ್ಷಮೆಯನ್ನ ನೀಡುವುದಕ್ಕಾಗಿ ನಮ್ಮ ರಕ್ತಕ್ಕೆ ಬದಲಾಗಿ ಮತ್ತೊಂದು ರಕ್ತವನ್ನು ಅರ್ಪಿಸಬೇಕಾದದ್ದು ಈ ಬಲಿಯರ್ಪಣೆಯ ಉದ್ದೇಶ. ಅದಕ್ಕಾಗಿ ಪ್ರಾಣವನ್ನು ತೆಗೆಯುವುದಕ್ಕೆ ಬದಲಾಗಿ ಪ್ರಾಣಿಗಳ ಮೇಲೆ ಕೈಗಳನ್ನು ಇಟ್ಟು ಅದನ್ನು ಬಲಿಯನ್ನು ಅರ್ಪಿಸಿದಾಗ ಅದರ ಮೂಲಕವಾಗಿ ನಾವು ಪ್ರಾಯಶ್ಚಿತ್ತವನ್ನು ಪಟ್ಟಿದ್ದೇವೆ ಎಂಬುದಾಗಿ. ಯಾಕೆಂದರೆ ಪಾಸ್ಕ ಕಾಲದಲ್ಲಿ ಕೇಳಿಸಿಕೊಳ್ಳುತ್ತೇವೆ ಯಾವ ರೀತಿಯಾಗಿ ಮನೆಯ ಈ ವಾಸುಗಲ್ಲಿನ ಮೇಲೆ ಬಳಿದಿರುವಂಥ ರಕ್ತದ ಚಿಹ್ನೆಯನ್ನು ನೋಡಿದೊಡನೆ ಸಂಹರಿಸಲು ಬಂದಂಥ ದೂತನು ಅದನ್ನು ಮರೆತು ಬೇರೆಯವರನ್ನು ಸಂಹರಿಸಿದನು. ಅದೇ ರೀತಿಯಾಗಿ ಕುರಿಮರಿಯ ರಕ್ತವನ್ನು ಸ್ವೀಕರಿಸುವಂಥ ನಾವೆಲ್ಲರೂ ಸಹ ದೇವರ ದಂಡನೆಯಿಂದ ನಾವು ವಿಮುಕ್ತಿಯನ್ನ ಪಡೆಯುತ್ತೇವೆ. ಹಾಗಾಗಿ ಯಾಜಕ ಕಾಂಡವನ್ನು ನಾವು ನೋಡಿದ್ದೇ ಆದಲ್ಲಿ ಅಲ್ಲಿ ಹೇಳುವುದು ಅದನ್ನೇ, ಪ್ರತಿಯೊಬ್ಬ ಮುಖ್ಯ ಯಾಜಕನು ಪ್ರತಿಯೊಬ್ಬ ತನ್ನ ಬಲಿಯನ್ನು ಅರ್ಪಿಸುವುದಕ್ಕೆ ಮುಂಚಿತವಾಗಿ ಎರಡು ಕುರಿಗಳ ಮೇಲೆ ತನ್ನ ಕೈಗಳನ್ನು ಇಟ್ಟು ಎಲ್ಲ ಪಾಪವನ್ನು ಅದರ ಮೇಲೆ ಒರೆಸಿ ಒಂದನ್ನ ಕಾಡಿಗೆ ಬಿಟ್ಟು ಮತ್ತೊಂದನ್ನ ಬಲಿಯರ್ಪಿಸಿ ಅದರ ರಕ್ತವನ್ನ ಎಲ್ಲರ ಮೇಲೆ ಚಿಮುಕಿಸುತ್ತಿದ್ದಂಥದ್ದು. ಈ ರೀತಿಯಾಗಿ ನೋಡುವಾಗ ಬಲಿಯನ್ನ ಅರ್ಪಿಸಿದಂಥ ಈ ಪ್ರಾಣಿಯ ಮುಖಾಂತರವಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಶುದ್ಧನಾಗುತ್ತಿದ್ದಳು ಮತ್ತು ಶುದ್ಧನಾಗುತ್ತಿದ್ದನು ಎಂಬುದಾಗಿ ತಿಳಿಸುವಾಗ ಇಂದಿನ ಈ ಮೂರು ವಾಚನವನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಇಲ್ಲದಿದ್ದರೆ ಏತಕ್ಕಾಗಿ ಸರ್ವೇಶ್ವರ ಸ್ವಾಮಿ ಈ ಬಲಿಯರ್ಪಣೆಯನ್ನ ಇಚ್ಛಿಸಿದರು ಎಂಬುದಾಗಿ ನಾವು ಒಮ್ಮೊಮ್ಮೆ ತಪ್ಪಾಗಿ ತಿಳಿದುಕೊಳ್ಳುತ್ತೇವೆ. ಮೊದಲನೆಯ ವಾಚನದಲ್ಲಿ ಪ್ರವಾದಿ ಯೆಶಾಯನ ಈ ರೋದನದ ಈ ಗೀತೆಯನ್ನು ಕೇಳಿಸಿಕೊಳ್ಳುವಾಗ ಹೇಳುವಂಥದ್ದು, ನಾವು ತಾಯಿಯ ಗರ್ಭದಲ್ಲಿರುವಾಗಲೇ ನಮ್ಮನ್ನು ಆರಿಸಿಕೊಂಡಿರುವುದು ಒಂದೇ ಕಾರಣಕ್ಕಾಗಿ ನಾವು ಈ ಲೋಕದಲ್ಲಿ ರಕ್ಷಣೆಯನ್ನ ಸಾರುವಂಥ ವ್ಯಕ್ತಿಗಳಾಗಿ ಪರಿವರ್ತನೆಯನ್ನ ಹೊಂದಬೇಕಾಗಿದೆ. ಅಂದರೆ ದೇವರ ಶುಭ ಸಂದೇಶವನ್ನ ಸಾರುತ್ತಾ ಸರ್ವೇಶ್ವರ ಸ್ವಾಮಿ ನೀಡಿದಂಥ ಆಜ್ಞೆಗಳನ್ನ ಪರಿಪಾಲಿಸುತ್ತಾ ಎಲ್ಲರೂ ಈ ಲೋಕದಲ್ಲಿ ಜೀವಿಸಬೇಕಾಗಿದೆ. ಅದನ್ನೇ ನಮಗೆ ದೇವರು ನೀಡಿರುವಂಥದ್ದು. ನಾವು ನಮ್ಮ ಆಯ್ಕೆಯಿಂದ ಕ್ರೈಸ್ತರಾದವರಲ್ಲ, ಬದಲಾಗಿ ದೇವರೇ ನನ್ನನ್ನು ಮತ್ತು ನಿಮ್ಮನ್ನು ಆರಿಸಿಕೊಂಡು ಈ ಸಮಾಜದಲ್ಲಿ ಇಟ್ಟಿರುವುದು ಒಂದೇ ಕಾರಣವೇನೆಂದರೆ ನಾವು ದೇವರ ಶುಭ ಸಂದೇಶವನ್ನ ಸಾರಬೇಕಾಗಿದೆ, ದೇವರ ಆಜ್ಞೆಗಳನ್ನು ಪರಿಪಾಲಿಸಬೇಕಾಗಿದೆ. ಆ ಮೂಲಕವಾಗಿ ಎಲ್ಲರನ್ನ ಪಾಪಮಯ ಜೀವನದಿಂದ ಹೊರತಂದು ಸಂರಕ್ಷಣೆಯನ್ನ ನೀಡಬೇಕಾಗಿದೆ. ಅದನ್ನೇ ಪ್ರವಾದಿ ಯೆಶಾಯನ ಗ್ರಂಥ ಹೇಳುವಂಥದ್ದು, ನೀವೆಲ್ಲರೂ ಆರಿಸಲ್ಪಟ್ಟಿದ್ದೀರಿ, ಹಾಗಾಗಿ ಸಂರಕ್ಷಣೆಯ ಆ ವಾಚನವನ್ನ ಸಾರಬೇಕಾಗಿರುವುದು ನಿಮ್ಮ ಆದ್ಯ ಕರ್ತವ್ಯ ಎಂಬುದಾಗಿ. ಆದರೆ ನಾವು ಎಷ್ಟು ಮಂದಿ ಈ ರಕ್ಷಣೆಯ ಆಜ್ಞೆಗಳನ್ನು ಪರಿಪಾಲಿಸಿ ಬದುಕುತ್ತಾ ಇದ್ದೇವೆ? ನಮ್ಮ ಕುಟುಂಬದಲ್ಲಿ ಏನು ನೋಡಿ, ದೇವರು ನೀಡಿದಂತೆ ನಮ್ಮ ಮಕ್ಕಳಿಗೂ ನಾವು ಸ್ವಾತಂತ್ರ್ಯವನ್ನು ನೀಡಿದ್ದೇವೆ. ಕುಟುಂಬದಲ್ಲಾಗಲಿ, ಸಮಾಜದಲ್ಲಾಗಲಿ, ಅಥವಾ ಈ ಕಾನೂನಿನಲ್ಲಾಗಲಿ ಹಲವಾರು ಆಜ್ಞೆಗಳನ್ನು, ಕಾನೂನನ್ನು ನೀಡಿದ್ದರೂ ಸಹ ನಮ್ಮಲ್ಲಿರುವಂಥ ಸ್ವಾತಂತ್ರ್ಯದ ಪ್ರಯುಕ್ತವಾಗಿ ನಾವು ಹೇಳುವಂಥದ್ದು, ನಾನು ಏನು ಮಾಡಿದರೂ ಯಾರು ನನ್ನನ್ನು ಕೇಳುವಂತಿಲ್ಲ. ಹಾಗಾದರೆ ನಾವು ಸರಿಯಾಗಿ ದೇವರ ವಾಕ್ಯವನ್ನು ಸಾರುವುದಾದರೂ ಯಾರಿಗೆ? ನಾನು ಬೈಬಲ್ ಗ್ರಂಥವನ್ನು ಹಿಡಿದು ಎಲ್ಲ ಕಡೆ ಸಾರುವುದಲ್ಲ, ಮೊದಲು ನಾವು ಬದಲಾಗಿದ್ದೇವೆಯಾ, ನಾನು ಬದಲಾಗಿದ್ದೇನೆಯಾ ಈ ಪ್ರಶ್ನೆಯನ್ನ ಕೇಳಿಕೊಳ್ಳದಿದ್ದಲ್ಲಿ, ಮಕ್ಕಳಿಗೆ ನೀಡಿರುವಂಥ ಸ್ವಾತಂತ್ರ್ಯವನ್ನ ಸರಿಯಾಗಿ ನಾವು ಗಮನಿಸದಿದ್ದಲ್ಲಿ ನಾವು ತಪ್ಪನ್ನ ಮಾಡುತ್ತೇವೆ.
ಈ ಮಕ್ಕಳನ್ನ ನಿಮ್ಮ ಅಧೀನಕ್ಕೆ ಒಳಪಡಿಸಿದಾಗ ಇವರ ಸರಿಯಾದಂಥ ದಾರಿಯನ್ನ ನೋಡಬೇಕಾದಂಥದ್ದು, ಅವರು ನಡೆಯುವಂಥ ಹಾದಿಯನ್ನ ಸರಿಯಾಗಿ ಗಮನಿಸಬೇಕಾದಂಥದ್ದು ಹಿರಿಯರಾದಂಥ ತಂದೆ ತಾಯಿಯರ ನಿಮ್ಮ ಆದ್ಯ ಕರ್ತವ್ಯ. ಸ್ವತಂತ್ರದಲ್ಲಿ ಅವರನ್ನು ಬಿಡುವುದಲ್ಲ. ಅದಕ್ಕಾಗಿಯೇ ಜ್ಞಾನೋಕ್ತಿ ಹೇಳುವಂಥದ್ದು, ನಿಮ್ಮ ಮಕ್ಕಳನ್ನ ಸರಿದಾರಿಯಲ್ಲಿ ನಡೆಸುವುದಕ್ಕಾಗಿ ಅವರನ್ನು ದಂಡಿಸದರೂ ತಪ್ಪಿಲ್ಲ ಎಂಬುದಾಗಿ. ಆದರೆ ನಾವು ಹೇಳುವಂಥದ್ದು, ನನಗಿರುವುದು ಒಬ್ಬನೇ ಮಗ, ಒಬ್ಬಳೇ ಮಗಳು, ಒಡೆದರೆ ಹೇಗೆ, ನನ್ನನ್ನು ವಯಸ್ಸಾದ ಕಾಲದಲ್ಲಿ ನೋಡಿಕೊಳ್ಳುವವರು ಯಾರು? ಅದಾದ ನಂತರ ಅವರು ತಪ್ಪು ಮಾಡಿದಾಗ ಮತ್ತೆ ಕಣ್ಣೀರು ಹಾಕುತ್ತಾ ಹೇಳುವಂಥದ್ದು, ನನ್ನ ಮಕ್ಕಳಿಗೆ ನಾನು ಎಲ್ಲವನ್ನ ನೀಡಿದ್ದೇನೆ, ಅವರು ನನ್ನ ಮಾತನ್ನ ಕೇಳುತ್ತಿಲ್ಲ, ಇವಾಗ ಕೆಟ್ಟು ಹಾಳಾಗಿದ್ದಾರೆ, ಎಲ್ಲ ರೀತಿಯಾದಂಥ ಕೆಟ್ಟ ಕೆಲಸಗಳನ್ನು ಮಾಡುತ್ತಿದ್ದಾರೆ ಎಂದು ನಾವು ಅಳುತ್ತಾ ಕೂರುತ್ತೇವೆ. ಹಾಗಾಗಿಯೇ ಗಾದೆ ಮಾತು ಹೇಳುವಂಥದ್ದು, ಚಿಕ್ಕದಲ್ಲಿ ಬಗ್ಗದ ಮರ ಗಿಡ ಮರವಾಗಿ ಬಗ್ಗದು ಎಂಬುದಾಗಿ. ಚಿಕ್ಕ ವಯಸ್ಸಿನಲ್ಲಿ ನಾವು ಸರಿದಾರಿಯಲ್ಲಿ ಮಕ್ಕಳನ್ನು ಬೆಳೆಸದೆ ಅವರು ಬೆಳೆದ ನಂತರ ಅವರನ್ನು ಪರಿವರ್ತಿಸಲು ಸಾಧ್ಯವಿಲ್ಲ. ತಂದೆ ತಾಯಿಗಳು ಯಾರು ಮಕ್ಕಳಿಗೆ ಹೇಳುವುದಿಲ್ಲ, ನೀನು ಕುಡಿಯುವುದನ್ನು ಕಲಿತುಕೋ, ನೀನು ಮಾದಕ ದ್ರವ್ಯಗಳನ್ನು ಸೇವಿಸು, ಅಥವಾ ನೀನು ಕೆಟ್ಟ ಚಿತ್ರಗಳನ್ನು ನೋಡು ನೋಡು, ನಾನು ನಿನಗೆ ಎಲ್ಲವನ್ನು ನೀಡುತ್ತೇನೆ ಎಂಬುದಾಗಿ ಯಾರೂ ನೀಡಿಲ್ಲ. ಅಥವಾ ಪಾನ್ ಮಸಾಲಗಳನ್ನು ಹಾಕಿಕೋ ಬಾಯಿಗೆ, ಇದನ್ನು ಯಾರೂ ಹೇಳಿಕೊಡುವುದಿಲ್ಲ, ಯಾರು ಕೊಡಿಸುವುದೂ ಇಲ್ಲ. ಆದರೆ ನಾವು ಮಕ್ಕಳನ್ನು ಗಮನಿಸಿ ಅವರನ್ನು ತಿದ್ದುವುದರಲ್ಲಿ ವಿಫಲರಾಗಿದ್ದೇವೆ. ನಿಮಗೂ ಸುಳ್ಳುಗಳನ್ನು ಹೇಳಿಕೊಳ್ಳುತ್ತಾ ದೇವರಿಗೂ ಅವರು ಮೋಸವನ್ನು ಮಾಡುತ್ತಾ ಈ ಲೋಕದಲ್ಲಿ ಬದುಕಿದಾಗ ಇಂದಿನ ಎರಡನೇ ವಾಚನ ನಮಗೆ ಸ್ಪಷ್ಟವಾಗಿ ತಿಳಿಸಿ ಹೇಳುವಂಥದ್ದು, ಕ್ರೈಸ್ತರಾದಂಥ ನಾವೆಲ್ಲರೂ ಸರಿಯಾಗಿ ಬದುಕದಿದ್ದಲ್ಲಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ನಾವು ಯೋಗ್ಯರಲ್ಲ. ನಾವು ಅಂತರಂಗದಲ್ಲಿ ಕೆಟ್ಟದನ್ನು ಇಟ್ಟುಕೊಂಡು ನಮ್ಮ ಜೀವನವನ್ನು ಕೆಟ್ಟ ಜೀವನವನ್ನು ನಡೆಸುತ್ತಾ ಬದುಕಿದ್ದೇ ಆದಲ್ಲಿ ಯಾವ ರೀತಿಯಾಗಿ ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಲು ನಾವು ಯೋಗ್ಯರಾಗುತ್ತೇವೆ. ಇಂದಿನ ಶುಭ ಸಂದೇಶ ನಮಗೆ ಸ್ಪಷ್ಟವಾಗಿ ತಿಳಿಸಿ ಹೇಳುವಂಥದ್ದು ಅದನ್ನೇ ಯೋಹಾನನ ಶುಭ ಸಂದೇಶ. ಅದರಲ್ಲಿ ಹೇಳುವಂಥದ್ದು, ಯೇಸು ಸ್ವಾಮಿಯ ನೋಡಿದೊಡನೆ ಸ್ನಾನಿಕ ಯೋಹಾನ ಹೇಳುವಂಥದ್ದು, ಇಗೋ ದೇವರ ಕುರಿಮರಿ, ಲೋಕದ ಬಲಿಯರ್ಪಣೆಗಾಗಿ ಆಯ್ಕೆಯಾದವರು ಇವರು ಎಂಬುದಾಗಿ. ಏಕೆಂದರೆ ಆದಿಕಾಂಡದಿಂದ ನಾವು ಹಳೆಯ ಒಡಂಬಡಿಕೆಯ ಸಂಪೂರ್ಣವನ್ನು ನಾವು ನೋಡಿದ್ದೇ ಆದಲ್ಲಿ ಅವರು ವರ್ಷಕ್ಕೆ ಒಮ್ಮೆಯಾದರೂ ಪಾಪ ಪರಿಶಿತವಾಗಿ ಬಲಿಯನ್ನು ಅರ್ಪಿಸುವಾಗ ಒಂದು ಪ್ರಾಣಿಯನ್ನ ಬಲಿಯಾಗಿ ಅರ್ಪಿಸಬೇಕಾಗಿತ್ತು. ಆದರೆ ಕ್ರಿಸ್ತರು ಆ ರಕ್ತದ ಬಲಿಯನ್ನ ತ್ಯಜಿಸಿ ಕಲ್ವಾರಿ ಬೆಟ್ಟದ ಮೇಲೆ ತಮ್ಮನ್ನೇ ತಾವು ಅರ್ಪಿಸಿಕೊಂಡು ಒಮ್ಮೆಗೆ ವಧಿತರಾದಂಥ ಅವರು ಇನ್ನು ಮುಂದೆ ಅವರನ್ನೇ ಈ ಬಲಿಪೂಜೆಯಲ್ಲಿ, ಈ ಬಲಿಪೀಠದ ಮೇಲೆ ಅರ್ಪಿಸುವಂಥದ್ದು.
ಅಲ್ಲಿ ರಕ್ತದ ಬಲಿಯಾಗಿದ್ದರೆ ಇಲ್ಲಿ ರಕ್ತದ ಬಲಿಯಾಗಿ ಬದಲಾಗಿ ಕ್ರಿಸ್ತನನ್ನೇ ಧ್ಯಾನಿಸುತ್ತ, ಕ್ರಿಸ್ತನನ್ನೇ ಅರ್ಪಿಸಿ, ಕ್ರಿಸ್ತನನ್ನೇ ಸ್ವೀಕರಿಸುವಂಥದ್ದು ಈ ಬಲಿಯರ್ಪಣೆಯ ಮೂಲ ಉದ್ದೇಶ. ಹಾಗಾಗಿ 2000 ವರ್ಷಗಳಿಂದ ಇಲ್ಲಿಯವರೆಗೂ ಬಲಿಯರ್ಪಣೆಯನ್ನ ಬಲಿಪೀಠದ ಮೇಲೆ ಕ್ರೈಸ್ತರಾದಂಥ ನಾವು ಅರ್ಪಿಸುವಾಗ ನಾವು ಯಾವುದೇ ಪ್ರಾಣಿಯನ್ನಾಗಲಿ ಅಥವಾ ಯಾವುದೇ ಒಂದು ಕುರಿಮರಿಯನ್ನ ತಂದು ಅರ್ಪಿಸುವುದಿಲ್ಲ. ಬದಲಾಗಿ ಜೀವಂತ ರೊಟ್ಟಿಯನ್ನ ಅರ್ಪಿಸುತ್ತಾ ಅದನ್ನು ಸ್ವೀಕರಿಸುವಂಥದ್ದು ಇಂದಿನ ವಿಶೇಷತೆ. ಈ ರೀತಿಯಾಗಿ ಕ್ರಿಸ್ತರೇ ಬಲಿಯರ್ಪಣೆಯನ್ನ ಮಾಡಿದಾಗ ನಾವು ಅವರ ಸಂರಕ್ಷಣೆಗೆ ಒಳಪಟ್ಟಿದ್ದೇವೆ. ಹಾಗಾಗಿ ನಮ್ಮ ಎಲ್ಲ ಪಾಪಗಳು ಪರಿಹಾರವಾಗಿವೆ. ಆದರೆ ಆ ಪಾಪ ಪರಿಹಾರದ ಜೀವನವನ್ನು ನಾವು ನಡೆಸಬೇಕಾದರೆ ನಮ್ಮಲ್ಲಿ ಮೂರು ಜೀವನ ಅಂಶವನ್ನು ಅಳವಡಿಸಿಕೊಳ್ಳಬೇಕಾಗಿದೆ. ಮೊಟ್ಟ ಮೊದಲನೇದಾಗಿ ನಾವು ಸಂರಕ್ಷಣೆಯನ್ನು ಹೊಂದಿದ್ದೇವೆ ಎಂಬುದಾದರೆ ನಮ್ಮ ಕುಟುಂಬದಲ್ಲಿಯೂ ನಮ್ಮ ಹೃದಯದಲ್ಲೂ ಶಾಂತಿಯನ್ನು ಬೆಳೆಸಿಕೊಳ್ಳಬೇಕಾಗಿದೆ. ಶಾಂತಿ ಕ್ರೈಸ್ತ ಸಂಪ್ರದಾಯದ, ಕ್ರೈಸ್ತ ಜೀವನದ ಮೂಲ ಮತ್ತು ಬುನಾದಿಯಾದಂಥದ್ದು. ಆದರೆ ನಾವು ಶಾಂತಿಗೆ ಬದಲಾಗಿ ದ್ವೇಷದಲ್ಲಿ ಬದುಕುವಾಗ ಕೇವಲ ಚಿಕ್ಕದಾದಂಥ ಜಾಗಕ್ಕಾಗಿ ಅಥವಾ ಹಣಕ್ಕಾಗಿ ಅಥವಾ ತಂದೆ ಕೂಡಿಟ್ಟಂಥ ಸಂಪತ್ತಿಗಾಗಿ ನಾವು ಒಡೆದಾಡುವಾಗ ಅಥವಾ ಬಡಿದಾಡುವಾಗ ನಾವು ನಿಜವಾಗಿಯೂ ಕ್ರೈಸ್ತರಾಗಿದ್ದೇವೆಯಾ ಅಥವಾ ಕ್ರಿಸ್ತ ಬಲಿಯರ್ಪಣೆಯನ್ನು ಅರ್ಪಿಸಿ ನಮ್ಮನ್ನು ಶುದ್ಧ ಮಾಡಿ ನಮ್ಮನ್ನು ಸಂರಕ್ಷಿಸಿದ್ದಕ್ಕೆ ನಾವು ಯೋಗ್ಯವಾದಂಥ ಜೀವನವನ್ನು ನಡೆಸುತ್ತಿದ್ದೇವೆ ಎಂಬುದಾಗಿ ನಮ್ಮನ್ನು ಪ್ರಶ್ನಿಸಿಕೊಳ್ಳಬೇಕಾಗಿದೆ. ಎರಡನೆಯದಾಗಿ ಕ್ರಿಸ್ತನಲ್ಲಿದ್ದಂಥ ಆ ತ್ಯಾಗದ ಮನೋಭಾವನೆಯನ್ನು ನಾವು ಬೆಳೆಸಿಕೊಳ್ಳಬೇಕಾಗಿದೆ. ತನ್ನನ್ನು ತಾನು ಬಲಿಪೀಠದ ಮೇಲೆ ಅರ್ಪಿಸಿಕೊಳ್ಳುವಾಗ ಅವರಲ್ಲಿದ್ದಂಥ ತ್ಯಾಗ ಮನೋಭಾವನೆಯನ್ನು ನಮ್ಮ ತಂದೆ ತಾಯಿಗಳು, ಗುರು ಹಿರಿಯರು ನಮಗೆ ಕಲಿಸಿಕೊಟ್ಟರೂ ಸಹ ಮಕ್ಕಳಾದಂಥ ನಾವು ಎಷ್ಟು ಮಂದಿ ಆ ತ್ಯಾಗವನ್ನು ಸರಿಯಾಗಿ ಮಾಡುತ್ತಾ ಇದ್ದೇವೆ? ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಮಗೆ ಬೇಕಾದುದೆಲ್ಲವನ್ನ ಕೊಡಿಸುವಂಥ ತಂದೆ ತಾಯಿಗಳು ವಯಸ್ಸಾದಂಥ ಸಂದರ್ಭದಲ್ಲಿ ಅವರಿಗೆ ಸಹಾಯವನ್ನು ಮಾಡುವುದಕ್ಕಾಗಲಿ ಅಥವಾ ನಾವು ದುಡಿದಂಥ ಹಣದಲ್ಲಿ ಸ್ವಲ್ಪ ಖರ್ಚು ಮಾಡುವುದಾಗಲಿ ಅಥವಾ ಅವರು ಕಾಯಿಲೆಯಿಂದಿರುವಾಗ ನಮ್ಮ ಸಮಯವನ್ನು ತ್ಯಾಗ ಮಾಡುವುದಾಗಲಿ ನಾವು ಸಿದ್ಧರಿದ್ದೇವೆಯಾ? ಚಿಕ್ಕ ವಯಸ್ಸಿನಲ್ಲಿ ಸದಾಕಾಲ ನಮ್ಮೊಡನೆ ಇದ್ದು ನಮ್ಮನ್ನು ಎತ್ತಿ ಆಡಿಸಿದಂಥ ತಂದೆ ತಾಯಿಗಳು ಮಾಡಿದಂಥ ತ್ಯಾಗವನ್ನು ಮರೆತಂಥ ನಾವು ಅವರಿಗಾಗಿ ನಾವು ಸಮಯವನ್ನಾಗಲಿ ಅಥವಾ ನಮ್ಮ ಹಣವನ್ನಾಗಲಿ ನಾವು ಕೂಡಿಟ್ಟಂಥ ಸಂಪತ್ತನ್ನಾಗಲಿ ತ್ಯಾಗ ಮಾಡಲು ಅಯೋಗ್ಯರಾಗಿರುವಂಥ ನಾವು ಕ್ರಿಸ್ತನ ತ್ಯಾಗವನ್ನು ಸ್ಮರಿಸುತ್ತಾ ಇದ್ದೇವೆ ಎಂಬುದಾಗಿ ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಳಬೇಕಾಗಿದೆ. ಇನ್ನು ಮೂರನೆಯದಾಗಿ, ಕ್ರಿಸ್ತ ಕುರಿಮರಿಯಾಗಿ ತನ್ನನ್ನು ತಾನು ಅರ್ಪಿಸಿಕೊಳ್ಳುವಾಗ ಅವರು ಕರುಣೆಯನ್ನ ನಮ್ಮ ಮೇಲೆ ತೋರಿದಂತೆ ನಾವು ಎಷ್ಟು ಮಂದಿಗೆ ಕರುಣೆಯನ್ನ ತೋರಿಸಿದ್ದೇವೆ? ಬೇರೆಯವರಿಗೆ ಕರುಣೆಯನ್ನು ತೋರಿಸುವುದರಲ್ಲಿ ನಮ್ಮ ಕುಟುಂಬದಲ್ಲಿರುವಂಥ ವ್ಯಕ್ತಿಗಳಿಗೆ ನಾವು ನಿಜವಾಗಿಯೂ ಕರುಣೆಯನ್ನ ತೋರಿದ್ದೇವೆಯಾ? ಅವರು ಸ್ವಲ್ಪ ತಪ್ಪು ಮಾಡಿದಾಗಲೂ ಅವರನ್ನು ನಾವು ಕುಟುಂಬದಿಂದಾಗಲಿ ಅಥವಾ ಸಮಾಜದಿಂದಾಗಲಿ ಹೊರಗಿಟ್ಟಾಗ ಅವರು ಪುನಃ ನಿಮ್ಮನ್ನ ಸಂಧಿಸುವುದಕ್ಕಾಗಿ ಅಥವಾ ಪುನಃ ಅವರನ್ನು ನಿಮ್ಮನ್ನು ಕ್ಷಮಿಸುವುದಕ್ಕಾಗಿ ಪ್ರಯತ್ನ ಪಟ್ಟಿದ್ದೇವೆಯಾ? ಈ ಪ್ರಶ್ನೆಯನ್ನ ಕೇಳಿಕೊಂಡಾಗ ಮಾತ್ರ ಯೇಸುಸ್ವಾಮಿ ಈ ಲೋಕದ ಬಲಿಯರ್ಪಣೆಯನ್ನ ಅರ್ಪಿಸಿದಂಥ ಕುರಿಮರಿಯಾಗಿ ನಮಗೆ ಕಾಣಿಸುವಂತೆ ನಾವು ಸಹ ಅವರ ರಾಜ್ಯಾಡಳಿತದಲ್ಲಿ ಸ್ವರ್ಗ ಸಾಮ್ರಾಜ್ಯದಲ್ಲಿ ಯೋಗ್ಯ ಪ್ರಜೆಗಳಾಗುತ್ತೇವೆ. ಇಲ್ಲದಿದ್ದರೆ ನಮ್ಮಲ್ಲಿ ಶಾಂತಿಗೆ ಬದಲಾಗಿ ಆ ಶಾಂತಿಯನ್ನು ಬೆಳೆಸಿಕೊಳ್ಳುತ್ತಾ, ತ್ಯಾಗಕ್ಕೆ ಬದಲಾಗಿ ಎಲ್ಲವನ್ನ ಕೂಡಿಡುವಂಥ ಜಿಪುಣನಾಗಿ ಪರಿವರ್ತನೆ ಹೊಂದುತ್ತಾ, ಕರುಣೆಗೆ ಬದಲಾಗಿ ದ್ವೇಷವನ್ನು ಬೆಳೆಸಿಕೊಳ್ಳುವಂಥ ವ್ಯಕ್ತಿಗಳಾಗಿ ಪರಿವರ್ತನೆ ಹೊಂದುತ್ತೇವೆ. ಈ ಬಲಿಪೂಜೆಯಲ್ಲಿ ವಿಶೇಷವಾಗಿ ಪ್ರಾರ್ಥಿಸೋಣ. ಬಲಿಯನ್ನ ಅರ್ಪಿಸಿ ಇಂದಿನಿಂದ ರಕ್ತದ ಬಲಿಯರ್ಪಣೆಯೇ ಬೇಡ ಎಂದು ಹೇಳಿದಂಥ ಕ್ರಿಸ್ತನನ್ನು ಹಿಂಬಾಲಿಸುವಂಥ ನೀವು ಮತ್ತು ನಾವು ತ್ಯಾಗ, ಶಾಂತಿ ಮತ್ತು ಕರುಣೆಯ ಕೇಂದ್ರಗಳಾಗಿ ಮಾರ್ಪಟ್ಟು ನಮ್ಮ ಕುಟುಂಬದಲ್ಲಿ, ಸಮಾಜದಲ್ಲಿ ತ್ಯಾಗವನ್ನು ತೋರಿಸುತ್ತಾ, ಪ್ರೀತಿಯನ್ನು ತೋರಿಸುತ್ತಾ ನಾವೆಲ್ಲರೂ ಕ್ರಿಸ್ತನ ಅನುಯಾಯಿಗಳು ಮತ್ತು ಮತ್ತೊಬ್ಬ ಕ್ರಿಸ್ತ ಎಂಬುದಾಗಿ ಸಾರಿ ಹೇಳೋಣ. ಅದಕ್ಕೆ ಬೇಕಾದಂಥ ವರದಾನಗಳಿಗಾಗಿ ಈ ಬಲಿಪೂಜೆಯಲ್ಲಿ ವಿಶೇಷವಾಗಿ ಪ್ರಾರ್ಥಿಸಿ ಬೇಡಿಕೊಳ್ಳೋಣ.